ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಾಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿದಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಮಾರ್ಚ್ ತಿಂಗಳ ತುಲಾರಾಶಿಯ ಭವಿಷ್ಯವನ್ನು ಈಗ ಅವಲೋಕಿಸುವಂಥದ್ದು. ತುಲಾರಾಶಿಗೆ ಮಾರ್ಚ್ ತಿಂಗಳು ಮಿಶ್ರ ಫಲಗಳ ಸೂಚಕವಾಗಿರುತ್ತೆ. ಅಲ್ಲಿ ಬುಧಾದಿತ್ಯರಿಂದ ವಿಶೇಷವಾದ ಅದೃಷ್ಟ ಒಲಿಯುತ್ತೆ. ಜೊತೆಗೆ ಅದರ ಜೊತೆಗೆ ವಿರೋಧಿಗಳು ಅಥವಾ ಶತ್ರುಗಳಿಂದ ಕಾಟ, ಕೆಲವೊಂದು ವಿಘ್ನಗಳು, ಅಡೆತಡೆಗಳು ಎಲ್ಲ ಬರುವಂಥದ್ದು. ಹಾಗಾಗಿ ಒಳ್ಳೆಯದು ಇರುತ್ತೆ, ಅದರ ಜೊತೆಗೆ ಕೆಲವೊಂದು ಸಣ್ಣ ಪುಟ್ಟವಾದ ಅಡೆತಡೆಗಳು, ವಿಘ್ನಗಳು ಬರುವಂಥ ಸಾಧ್ಯತೆಗಳು ಸಹ ಇರ್ತವೆ. ಹಾಗಾಗಿ ಕೆಲವೊಂದು ವಿಚಾರದಲ್ಲಿ ಮುನ್ನೆಚ್ಚರಿಕೆಯನ್ನು ಬೇಕು. ಕೆಲವೊಂದು ಉತ್ತಮವಾದ ಫಲಗಳನ್ನು ನೀವು ಅನುಭವಿಸಲಿಕ್ಕೆ ಮನಸ್ಥಿತಿ ಸಹ ಉತ್ತಮವನ್ನುಗೊಳಿಸಬೇಕು. ಇಲ್ಲಿ ನಿಮಗೆ ವೈಯಕ್ತಿಕ ವಿಚಾರ ಗಮನಿಸಿದಾಗ ವೈಯಕ್ತಿಕ ವಿಚಾರದಲ್ಲಿ ಸ್ವಲ್ಪ ಕಲಹದ ವಾತಾವರಣ ಕಂಡುಬರುತ್ತೆ. ಅದರಲ್ಲೂ ತಿಂಗಳ ಒಂದು ಮೊದಲ ಎರಡು ವಾರಗಳಲ್ಲಿ, ಅಂದರೆ ಹದಿಮೂರರವರೆಗೆ ವಿಶೇಷವಾಗಿ ಅಲ್ಲಿ ರವಿಯು ವೈರುಧ್ಯವಾಗಿರುತ್ತಾನೆ. ರವಿಯ ಯಾವುದೇ ಅನುಗ್ರಹ ಇರುವುದಿಲ್ಲ. ಅದೇ ರೀತಿ ಇರತ್ತೆ ಇತರ ಗ್ರಹಗಳಾದಂಥ ಮಂಗಳ, ಗುರುವಿನ ಬಲವು ನಿಮಗೆ ಇರುವುದಿಲ್ಲ. ಶುಕ್ರನು ಸಹ ನಿಮಗೆ ಈಗ ಉತ್ತಮವಾದ ಸ್ಥಿತಿಯಲ್ಲಿ ಇರುವುದಿಲ್ಲ. ಆತನಿಗೆ ವಕ್ರಗತಿ ಪ್ರಾಪ್ತವಾಗಿರುತ್ತೆ ಆರಂಭದಲ್ಲೇ, ಇದು ಎರಡರ ತಾರೀಕರಂದು. ಜೊತೆಗೆ ಅಲ್ಲಿ ಆ ನಿಮಗೆ ಶುಕ್ರನ ಸ್ಥಾನವೂ ಸಹ ಅಷ್ಟೊಂದು ಭದ್ರವಾದ ಒಂದು ಫಲವನ್ನು ಕೊಡ್ತಾ ಇಲ್ಲ. ಕೇತುವಿನ ಬೆಂಬಲ ಸಹ ನಿಮಗೆ ಇರುವುದಿಲ್ಲ. ಹಾಗಾಗಿ ಇವೆಲ್ಲವೂ ನಿಮಗೆ ತಿಂಗಳಲ್ಲಿ ಮಧ್ಯೆ ಮಧ್ಯೆ ವಿರುದ್ಧವಾದ ಗ್ರಹಗಳು, ಐದು ಗ್ರಹಗಳು ನಿಮಗೆ ವಿರುದ್ಧವಾಗಿರುವ ಸ್ಥಿತಿ ಬರುತ್ತೆ. ಕೆಲವೊಂದು ಹಂತದಲ್ಲಿ ಆರು ಗ್ರಹಗಳು ಸಹ ನಿಮಗೆ ವಿರುದ್ಧವಾಗಿರುವಂಥ ಸ್ಥಿತಿಗಳು ಬರ್ತವೆ. ಹಾಗಾಗಿ ಅಲ್ಲಿ ವಿರುದ್ಧವಾದ ಗ್ರಹಗಳ ಸಂಖ್ಯೆ ಜಾಸ್ತಿ ಇದ್ದು ನಿಮಗೆ ಉಪಯೋಗವಾಗುವಂಥದ್ದು, ನಿಮಗೆ ಪ್ರಯೋಜನಕಾರಿಯಾಗುವಂಥ ಗ್ರಹಗಳ ಸಂಖ್ಯೆ ಕಡಿಮೆ ಇರುತ್ತೆ. ಹಾಗಾಗಿ ಕೆಲವೊಂದು ದಿನಗಳಲ್ಲಿ ನಿಮಗೆ ಆತಂಕ, ಭಯ, ಚಿಂತೆಗಳು ಹೆಚ್ಚಳಾಗ್ಬೋದು. ಶತ್ರುಗಳ ಪೀಡೆ ಗಮನಕ್ಕೆ ಬರ್ಬೋದು. ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಿದರೆ ಅದರಲ್ಲಿ ವಿಘ್ನ ಅಥವಾ ವಿಳಂಬಗಳು ಬರುವಂಥದ್ದು. ಮಾತಿನ ಚಕಮಕಿ ಮನೆಯಲ್ಲೂ ಬರುತ್ತೆ. ತಂದೆ ಮಕ್ಕಳ ಜೊತೆಗೆ, ಗಂಡ ಹೆಂಡತಿಯ ಜೊತೆ ಸಂಬಂಧ ಇರ್ಬೋದು, ಅಥವಾ ನಿಮ್ಮ ರಿಲೇಷನ್ಗಳ ಜೊತೆಗಿರ್ಬೋದು. ಹಾಗೆಯೇ ನೀವು ವೃತ್ತಿ ಜಾಗದಲ್ಲಿ ಮಾಡುವ ಉದ್ಯೋಗ ಸ್ಥಳದಲ್ಲಿ ಸಹ ಹಾಗೆ ಮೇಲಾಧಿಕಾರಿ ಅಥವಾ ಕಿರಿಯ ಸಹೋದ್ಯೋಗಿಗಳು ಯಾರು ಇರ್ಬೋದು, ಅವ್ರ ಜೊತೆಗೆ ಭಿನ್ನಾಭಿಪ್ರಾಯ, ಕಲಹಗಳು ಬರ್ತವೆ. ಹಾಗಾಗಿ ಮಾತಿನ ಕಲಹದ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆಯನ್ನು ಗಮನಿಸಬೇಕು. ಮಾತು ಬಲ್ಲವನಿಗೆ ಜಗಳವಿಲ್ಲ ಅಂತ ಒಂದು ಗಾದೆ ಇರುತ್ತೆ, ಅದನ್ನು ಅನುಸಾರ ಮಾಡಬೇಕು. ತಾಳ್ಮೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಈ ತಿಂಗಳಲ್ಲಿ ನಿಮಗೆ ಸಿಟ್ಟು, ಆತಂಕ, ಭಯ ಹೆಚ್ಚಾಗುವಂಥದ್ದು ಅಲ್ಲಿ ವಿರುದ್ಧವಾದ ಗ್ರಹಗಳ ಪರಿಣಾಮದಿಂದ ಬರುತ್ತೆ. ಅದೇ ರೀತಿ ನಿಮಗೆ ಇನ್ನಿತರರ ಮೇಲೆ ಅನುಮಾನ ಅಥವಾ ಸಂಶಯಗಳು ಬ ಈ ತಿಂಗಳು ಜಾಸ್ತಿ ಬರುತ್ತೆ. ಅದು ಮನೆಯ ಸದಸ್ಯರ ಮೇಲೆ ಇರ್ಬೋದು, ಗಂಡನಿಗೆ ಹೆಂಡತಿ ಮೇಲೆ ಅನುಮಾನ, ಹೆಂಡತಿಗೆ ಗಂಡನ ಮೇಲೆ ಅನುಮಾನ. ತುಲಾರಾಶಿಯವರು ಯಾರಿದ್ರೆ ಅವರಿಗೆ ಪರಸ್ಪರದಲ್ಲಿ ಅನುಮಾನ ಬರುವಂಥ ಘಟನೆಗಳು ಜರುಗುತ್ತೆ, ಅನುಮಾನಾಸ್ಪದವಾದ ವಿಚಾರಗಳು. ಇನ್ನು ಯಾವುದೇ ರೀತಿಯ ಈ ವೈವಾಹಿಕ ಜೀವನದಲ್ಲಿ ಬಾಂಧವ್ಯದ ಕೊರತೆ ಗಂಡ ಹೆಂಡತಿಯ ಮಧ್ಯೆ. ಇನ್ನು ಯಾವುದೇ ರೀತಿಯ ಪ್ರೇಮ ಪ್ರಕರಣ ಅಥವಾ ಲವ್ ವಿಚಾರದಲ್ಲಿ ಸಹ ಹಾಗೆ ಅಲ್ಲಿ ನಿಮ್ಮ ಪ್ರೇಮಿಗಳ ಮಧ್ಯೆ ಭಿನ್ನಾಭಿಪ್ರಾಯ ಬರ್ಬೋದು.
ಈ ರೀತಿ ಅನೇಕ ರೀತಿಯ ನಿಮಗೆ ಆತಂಕ ಅಥವಾ ಚಿಂತೆ ತರುವಂಥ ನಕಾರಾತ್ಮಕ ಘಟನೆಗಳು ಸ್ವಲ್ಪ ಜಾಸ್ತಿ ಆಗ್ಬೋದು. ಇನ್ನು ಬುಧ ಆದಿತ್ಯರ ಒಂದು ವಿಶೇಷವಾದ ಆಶೀರ್ವಾದದಿಂದ ಅದೃಷ್ಟ ಒಲಿಯುತ್ತೆ ಅಂತ ಹೇಳಿದ್ದೇನೆ. ಬುಧನ ಅನುಗ್ರಹ ನಿಮಗೆ ಹದಿನಾಲ್ಕರವರೆಗೆ ಇರುತ್ತೆ. ಅಂದರೆ ಹದಿನೈದಕ್ಕೆ ಆತನಿಗೆ ವಕ್ರಗತಿ ಪ್ರಾಪ್ತವಾಗುತ್ತೆ. ಬುಧನ ರುಜುಗತಿಯಲ್ಲಿದ್ದಾಗ ಮಾತ್ರ ನಿಮಗೆ ಉತ್ತಮ ಫಲ. ಅದು ಕೇವಲ ಈ ಮಾರ್ಚ್ ಆರಂಭದಿಂದ ಹದಿನಾಲ್ಕರವರೆಗೆ ಬುಧನ ಅನುಗ್ರಹ. ಬುಧನ ಅನುಗ್ರಹದಿಂದ ನಿಮಗೆ ವಿಶೇಷವಾಗಿ ವ್ಯಾಪಾರ, ವೃತ್ತಿಗೆ, ಉದ್ಯೋಗಕ್ಕೆಲ್ಲ ಸಹಾಯ ಆಗುತ್ತೆ. ಹಣಕಾಸಿಗೆ ಸಂಬಂಧಪಟ್ಟ ಉತ್ತಮವಾದ ವಿಚಾರಗಳಿಗೆ ಬುಧನು ಸಹಾಯ ಆಗ್ತಾನೆ. ಆಕಸ್ಮಿಕ ಧನಲಾಭ ಕೆಲವರಿಗೆ ಆಗ್ಬೋದು. ತಾವು ನಡೆಸುವಂಥ ಉದ್ಯಮ, ವ್ಯಾಪಾರ, ವೃತ್ತಿಯಲ್ಲಿ ಕೆಲವರಿಗೆ ಶೀಘ್ರವಾಗಿ ಕ್ಷಿಪ್ರವಾಗಿ ಉತ್ತಮವಾದ ಲಾಭ ಆದಾಯ ಬರ್ಬೋದು. ವಿಶೇಷವಾಗಿ ಫ್ಯಾನ್ಸಿ ಬಟ್ಟೆ ಬರೆ, ಪುಸ್ತಕ, ಸ್ಟೇಷನರಿ ಇರ್ಬೋದು, ಅದು ಇನ್ನಿತರ ಯಾವುದೇ ರೀತಿಯ ಮನೋರಂಜನಾ ಅಥವಾ ಸ್ಪರ್ಧಾತ್ಮಕವಾದ ಕೆಲಸ ಕಾರ್ಯಗಳಿಗೆ ಮಾಡೋದು, ಎಂಟರ್ಟೈನ್ಮೆಂಟು ಅಥವಾ ಈವೆಂಟ್ ಮ್ಯಾನೇಜ್ಮೆಂಟ್ ಇರ್ಬೋದು, ಇಲ್ಲ ಟಿ ವಿ, ಸಿನಿಮಾ, ಮಾಧ್ಯಮ ಮುಂತಾದ ರಂಗದಲ್ಲಿ ಕೆಲಸ ಮಾಡೋರು ಇರ್ಬೋದು, ಕಲಾವಿದರು ಇರ್ಬೋದು. ಈ ರೀತಿ ಇಂಥ ಒಂದು ಕ್ಷೇತ್ರದವರಿಗೆ ಈ ತಿಂಗಳಲ್ಲಿ ಅನೇಕ ರೀತಿಯ ಉತ್ತಮ ಫಲಗಳು ಬುಧಾನುಗ್ರಹದಿಂದ ಆಗಲಿದೆ. ಜೊತೆಗೆ ಹಿಂದೆ ಸಿಗದಂಥ ಅವಕಾಶಗಳು ಈ ತಿಂಗಳಲ್ಲಿ ಸಿಗ್ಬೋದು, ಅಥವಾ ಹಿಂದೆ ಮಿಸ್ ಆಗಿದ್ದ ಚಾನ್ಸ್ಗಳು ನಿಮಗೆ ಈಗ ಒಂದು ವರ್ಕೌಟ್ ಆಗುವಂಥದ್ದು. ಈ ರೀತಿ ಹಲವಾರು ಉತ್ತಮ ಫಲಗಳು ವಿವಿಧ ವೃತ್ತಿಯವರಿಗೆ, ಉದ್ಯೋಗದವರಿಗೆ ಇರುತ್ತೆ. ಇನ್ನು ವಿದ್ಯಾರ್ಥಿ ಯುವಕರಿಗೆ ಸಹ, ಸಾಧಕರಿಗೆ ಸಹ ಈ ಬುಧನ ಅನುಗ್ರಹದಿಂದ ಉತ್ತಮ ಫಲಗಳು ಅವರ ಒಂದು ವಿದ್ಯೆಯಲ್ಲಿ, ಸಾಧನೆಯಲ್ಲಿ, ಪ್ರತಿಭೆಯಲ್ಲಿ ಸಿಗುತ್ತೆ. ಉದ್ಯೋಗಕ್ಕೆ ಪ್ರಯತ್ನ ಪಟ್ಟವರಿಗೆ ಉದ್ಯೋಗದ ಅವಕಾಶವೂ ಉತ್ತಮ ಇದೆ. ಅದರಲ್ಲೂ ವಿಶೇಷವಾಗಿ ನೀವು ಹದಿನಾಲ್ಕರವರೆಗೆ ವಿಶೇಷ ಪ್ರಯತ್ನ ಮಾಡಿದರೆ ನಿಮ್ಮೆಲ್ಲ ಫಲಗಳಿಗೆ ಅಲ್ಲಿ ಬುಧ ಅನುಗ್ರಹ ಅಲ್ಲಿವರೆಗೆ ಚೆನ್ನಾಗಿರುತ್ತೆ. ಹದಿನೈದರಿಂದ ಬುಧನಿಗೆ ವಕ್ರಗತಿ ಪ್ರಾಪ್ತಿಯಾದಾಗ ಈ ಫಲಗಳೆಲ್ಲ ಸ್ವಲ್ಪ ನಿಧಾನ ಆಗುತ್ತೆ ಅಥವಾ ಕೆಲವೊಮ್ಮೆ ಸಿಗದೇ ಹೋಗ್ಬೋದು. ಹಾಗಾಗಿ ಹದಿನಾಲ್ಕರ ಒಳಗೆ ಇವನ್ನೆಲ್ಲ ಗಮನಿಸುವಂಥದ್ದು. ಅದೇ ರೀತಿ ನಿಮಗೆ ಇರತಕ್ಕಂತಹ ಒಂದು ಸೂರ್ಯನ ಅನುಗ್ರಹ ಅದು ಹದಿನಾಲ್ಕರಿಂದ ಆರಂಭ ಆಗುತ್ತೆ. ಹದಿಮೂರರವರೆಗೆ ನಿಮಗೆ ಸೂರ್ಯ ಅನುಗ್ರಹ ಇರೋದಿಲ್ಲ. ಹದಿನಾಲ್ಕರಿಂದ ವಿಶೇಷವಾಗಿ ಕೋರ್ಟ್ ಕಚೇರಿ ಕೆಲಸ, ಸರ್ಕಾರಿ ಕೆಲಸ ಅಥವಾ ಸರ್ಕಾರಿ ಇಲಾಖೆ ಸಂಬಂಧಪಟ್ಟ ದಾಖಲೆ ಪತ್ರಗಳ ಸಂಗ್ರಹ, ಭೂಮಿಗೆ ಸಂಬಂಧಪಟ್ಟ ವ್ಯವಹಾರಗಳು ಅಥವಾ ನಿಮ್ಮ ಕೌಟುಂಬಿಕ ವಿಚಾರದ ಪಿತ್ರಾರ್ಜಿತ ಆಸ್ತಿ, ಪಿತ್ರಾರ್ಜಿತವಾದ ವಿವಾದಗಳು ಅಥವಾ ಇನ್ನಿತರ ಕೌಟುಂಬಿಕವಾದ ಆಸ್ತಿ ವಿವಾದಗಳು ಇವನ್ನೆಲ್ಲ ಪರಿಹಾರ ಮಾಡಿಕೊಳ್ಳಿಕ್ಕೆ ಅದು ಇದಕ್ಕೆ ಸಂಬಂಧಿಸಿದ ಕೆಲಸ ಕಾರ್ಯಗಳಿಗೆ ಓಡಾಡಲಿಕ್ಕೆ ಹದಿನಾಲ್ಕರಿಂದ ನಿಮಗೆ ತಿಂಗಳ ಕೊನೆವರೆಗೂ ಸೂರ್ಯನ ಅನುಗ್ರಹ ಇರುತ್ತೆ. ಅಂಥ ಒಂದು ಅವಕಾಶಗಳನ್ನು ಆ ಒಂದು ಕೆಲಸ ಕಾರ್ಯಗಳಿಗೆ ಬಳಸ್ಕೊಳ್ಬೋದು. ಜೊತೆಗೆ ಹದಿನಾಲ್ಕರಿಂದ ನಿಮಗೆ ವಿಶೇಷವಾಗಿ ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಯಾವುದೇ ಕೆಲಸ ಕಾರ್ಯಗಳಲ್ಲಿ ಮಾಡುವಂಥ ಜಯ ನಿಮ್ಮದಾಗುತ್ತೆ. ಕೆಲವೊಬ್ಬರಿಗೆ ಪ್ರಶಸ್ತಿ ಪುರಸ್ಕಾರ ಬರ್ಬೋದು, ಕೆಲವರಿಗೆ ಸನ್ಮಾನಗಳು ಬರುವಂಥದ್ದು. ಇನ್ನು ನೀವು ಹಿಂದೆ ಮಾಡಿದ ಸಾಧನೆಗೆ, ಪ್ರತಿಭೆಗೆಲ್ಲ ಈಗ ಪುರಸ್ಕಾರ ಬರುವಂಥದ್ದು. ಇನ್ನು ವಿದ್ಯಾರ್ಥಿ ಯುವಕರು ಸಾಧಕರು ಇದ್ದರೆ ಅವರಿಗೆ ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದ ಕೆಲವು ಪ್ರಶಸ್ತಿ ಪುರಸ್ಕಾರಗಳು ಬರ್ಬೋದಾಗಿದೆ. ಹಾಗಾಗಿ ರವಿಯ ಅನುಗ್ರಹ ಅನೇಕ ರೀತಿಯಲ್ಲಿ ನಿಮಗೆ ಸಹಾಯಕ್ಕೆ ಆಗುತ್ತೆ ಹದಿನಾಲ್ಕರಿಂದ ತಿಂಗಳ ಕೊನೆಯವರೆಗೂ ಇರುವಂಥದ್ದು. ಹಾಗಾಗಿ ಬುಧಾದಿತ್ಯರ ವಿಶೇಷವಾದ ಒಲವು ಇದೆ. ಇನ್ನು ರಾಹು ನಿಮಗೆ ತಿಂಗಳು ಪೂರ್ತಿಯಾಗಿ ಪೂರಕವಾಗಿರ್ತಾನೆ, ಆತನಿಂದ ಏನೂ ನಿಮಗೆ ತೊಂದರೆಗಳಿಲ್ಲ. ರಾಹುವಿನ ಒಂದು ಅನುಕೂಲದಿಂದ ನಿಮಗೆ ವಿಶೇಷವಾಗಿ ಆಕಸ್ಮಿಕ ಧನಲಾಭ ಆಗ್ಬೋದು. ಇನ್ನು ಯಾರು ಸಾಫ್ಟ್ವೇರು, ಹಾರ್ಡ್ವೇರು, ಕಂಪ್ಯೂಟರು ಅಥವಾ ಎಲೆಕ್ಟ್ರಾನಿಕ್ಸ್, ಟಿ ವಿ ಮಾಧ್ಯಮ ಅಥವಾ ಟಿ ನ್ಯೂಸ್ ಚಾನಲು ಅಂತ ಮುಂತಾದವುಗಳು ಇರ್ತಾರೋ ಅಂಥವರಿಗೆ ಈ ಅನೇಕ ರೀತಿಯ ಅವಕಾಶಗಳು ರಾಹುವಿನಿಂದ ಬರಲಿದೆ. ಅಂತಹ ಒಂದು ಕೆಲಸ ಮಾಡೋರಿಗೆ ಅವಕಾಶಗಳು ಸಿಗೋದಾಗಲಿ, ಅದು ಹಿಂದೆ ಬಹಳ ಕಾಲದಿಂದ ಕೆಲಸನೇ ಇಲ್ಲದವರಿಗೆ ಈಗ ಆ ಒಂದು ಉದ್ಯೋಗದ ಅವಕಾಶ ಸಿಗೋದಾಗಲಿ ಎಲ್ಲ ಆಗುತ್ತೆ. ಅದೇ ರೀತಿ ಯಾರು ವಿದೇಶಕ್ಕೆ ಹೋಗುವಂಥ ಅವಕಾಶ, ವಿದೇಶಕ್ಕೆ ಹೋಗುವ ಒಂದು ಪ್ರಯತ್ನ ಮಾಡ್ತಿದ್ರೋ ಅಂಥವರಿಗೆ ವಿದೇಶಕ್ಕೆ ಉದ್ಯೋಗಕ್ಕೋ ವಿದೇಶದ ಒಂದು ವಿದ್ಯೆ ಕಲೀಲಿಕ್ಕೋ ಹೋಗಲಿಕ್ಕೆ ಅವಕಾಶಗಳು ಈ ರಾಹುವಿನಿಂದ ಸಹ ಆಗಲಿದೆ.
ಹಾಗಾಗಿ ನಿಮಗೆ ಈ ಮೂರು ಗ್ರಹಗಳ ಬೆಂಬಲ ಇದ್ದೇ ಇರುತ್ತೆ. ಅಲ್ಲಿ ರವಿ, ಬುಧ, ರಾಹುಗಳ ವಿಶೇಷವಾದ ಅನುಗ್ರಹ. ರವಿಯು ಆರಂಭದಲ್ಲಿ ನಿಮಗೆ ಇಲ್ಲದಿದ್ದರೂ ನಂತರ ಬರ್ತಾನೆ. ಬುಧನು ಆರಂಭದಲ್ಲಿ ಇದ್ದರೂ ಆಮೇಲೆ ಸ್ವಲ್ಪ ಬುಧನ ಅನುಗ್ರಹ ಕಡಿಮೆ ಆಗುತ್ತೆ. ಹಾಗಾಗಿ ಒಂದಲ್ಲ ಒಂದು ರೀತಿಯಲ್ಲಿ ನಿಮಗೆ ಈ ಪ್ರಬಲವಾದ ಮೂರು ಗ್ರಹಗಳ ಬೆಂಬಲ ಇದ್ದೇ ಇರುತ್ತೆ. ಚಂದ್ರನ ಅನುಗ್ರಹ ಸಹ ನಿಮಗೆ ಈ ತಿಂಗಳಲ್ಲಿ ವಿಶೇಷವಾಗಿ ಹದಿನೈದು ದಿನಾಂಕಗಳಲ್ಲಿ ಬರಲಿವೆ. ಹಾಗಾಗಿ ನೀವು ತುಂಬ ಆತಂಕ ಚಿಂತೆ ಪಡುವಂತಿಲ್ಲ. ಸಣ್ಣ ಪುಟ್ಟ ಏರುಪೇರುಗಳು ಬರ್ಬತ್ತೆ, ಸಣ್ಣ ಪುಟ್ಟ ತೊಂದರೆಗಳು ಬರ್ಬೋದು, ಶತ್ರು ಪೀಡೆಗಳು ಬರ್ಬೋದು, ಆರೋಗ್ಯದಲ್ಲಿ ಕೆಲವರಿಗೆ ಏರುಪೇರು ಬರ್ಬೋದು. ವಿಶೇಷವಾಗಿ ನಿಮಗೆ ಕಣ್ಣು, ಕಿವಿ, ಮೂಗು, ಗಂಟಲಿಗೆ ಸಂಬಂಧಪಟ್ಟ ಸಮ ಸಮಸ್ಯೆಗಳು ಕೆಲವರಿಗೆ ಬರ್ಬೋದು. ಕೆಲವರಿಗೆ ಕೈ ಕಾಲು ನೋವು ಅಥವಾ ಸುಸ್ತಾಗುವಂಥ ಸಮಸ್ಯೆಗಳು. ಇನ್ನು ಸ್ತ್ರೀಯರಿಗೆ ವಿಶೇಷವಾಗಿ ಅವರ ಒಂದು ಈ ಮಾಸಿಕ ಧರ್ಮ ಅಥವಾ ಗರ್ಭಕೋಶಾದಿ ಸಂಬಂಧಿತವಾದ ತೊಂದರೆಗಳು ಕೆಲವರಿಗೆ ಕಾಣಿಸಿಕೊಳ್ಬೋದಾಗಿದೆ. ಹಾಗೆ ಆರೋಗ್ಯದ ಬಗ್ಗೆ ಸೂಕ್ತವಾದ ಗಮನ ಈ ತಿಂಗಳಲ್ಲಿ ಬೇಕೇ ಬೇಕು. ಯಾಕಂದರೆ ವಿರುದ್ಧವಾಗಿರುವ ಗ್ರಹಗಳು ನಿಮಗೆ ಜಾಸ್ತಿ ಇದ್ದಾವೆ. ಆರೋಗ್ಯದ ಕಾಳಜಿ, ಮಾತಿನ ಮೇಲೆ ನಿಗಾ, ಜೊತೆಗೆ ಹಣಕಾಸಿನ ಖರ್ಚು ಅಥವಾ ನಿಮ್ಮ ಹಣಕಾಸಿನ ಇನ್ವೆಸ್ಟ್ಮೆಂಟ್ಗಳ ಬಗ್ಗೆ ಮುನ್ನೆಚ್ಚರಿಕೆ ಬೇಕಾಗುತ್ತೆ. ಆಕಸ್ಮಿಕ ಲಾಭದ ಬದಲು ಆಕಸ್ಮಿಕ ನಷ್ಟದ ಸಾಧ್ಯತೆ. ಇನ್ನು ಚಂದ್ರನ ಚಲನೆಗೆ ಅನುಗುಣವಾಗಿ ಯಾವ ದಿನಗಳಲ್ಲಿ ನಿಮಗೆ ಚಂದ್ರನ ಬಲ ಇರೋದನ್ನು ಸಂಕ್ಷಿಪ್ತವಾಗಿ ನೋಡೋಣ. ಮಾರ್ಚ್ ಒಂದು, ಎರಡು, ಮೂರು, ನಾಲ್ಕು ಈ ನಾಲ್ಕು ದಿನಗಳು ನಿಮಗೆ ಚಂದ್ರನ ಬೆಂಬಲ ಇರುವಂಥ ನಾಲ್ಕು ದಿನಗಳು. ಅಲ್ಲಿ ಷಷ್ಠ ಮತ್ತು ಸಪ್ತಮ ಆರು ಏಳರ ಸ್ಥಾನದಲ್ಲಿರುವಂಥ ಚಂದ್ರನು ನಿಮಗೆ ಲಾಭವನ್ನು, ಜಯವನ್ನು, ಆರೋಗ್ಯವನ್ನು, ಸುಖವನ್ನು ಕೊಡಲಿದ್ದಾನೆ. ಹಾಗಾಗಿ ಈ ಆರಂಭದ ನಾಲ್ಕು ದಿನಗಳನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಐದು, ಆರು, ಏಳು, ಎಂಟು, ಒಂಬತ್ತು ಐದು ದಿನಗಳು ಅಷ್ಟೇನು ಉತ್ತಮವಾಗಿಲ್ಲ. ಐದು, ಆರು, ಏಳು, ಎಂಟು, ಒಂಬತ್ತರಲ್ಲಿ ಚಂದ್ರನು ವೈರುಧ್ಯವಾದ ಎಂಟು ಒಂಬತ್ತರ ಸ್ಥಾನದಲ್ಲಿರೋ ಕಾರಣ ನಿಮಗೆ ಖರ್ಚುಗಳು ಬರುತ್ತೆ, ಆಕಸ್ಮಿಕವಾಗಿ ನಷ್ಟಗಳಾಗುವಂಥದ್ದು, ಅಂದುಕೊಂಡ ಕೆಲಸ ಕಾರ್ಯಗಳು ಏನಾದರೂ ವಿಳಂಬ ಆಗುವಂಥದ್ದು, ಬಂಧು ಮಿತ್ರರ ಜೊತೆಗೆ ಬಾಂಧವ್ಯ ಹದಗೆಡುವಂಥದ್ದು, ನಿಮ್ಮ ವಿರುದ್ಧ ಯಾರಾದರೂ ಸಂಚನ್ನು ಮಾಡಿ ನಿಮ್ಮ ವಿರುದ್ಧ ಸುಳ್ಳು ದೂರನ್ನು, ಸುಳ್ಳು ಕಂಪ್ಲೇಂಟನ್ನು ಕೊಡೋದು, ಈ ರೀತಿ ಬೇರೆ ಬೇರೆ ರೀತಿಯ ಕಾರಣಗಳಿಂದ ನಿಮಗೆ ಮಾನಸಿಕವಾಗಿಯೂ ತೊಂದರೆ ಬರ್ಬೋದು, ದೈಹಿಕವಾಗಿಯೂ ಆರ್ಥಿಕವಾಗಿಯೂ ತೊಂದರೆಗಳು ಬರ್ಬೋದು. ಹಾಗೆ ತನು ಮನ ಧನದ ಒಂದು ಸಂಯಮವನ್ನು ಈ ಐದರಿಂದ ಒಂಬತ್ತರವರೆಗೂ ಕಾಪಾಡಿಕೊಳ್ಬೇಕು. ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು ನಿರಂತರವಾಗಿ ನಾಲ್ಕು ದಿನಗಳು ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರರಲ್ಲಿ ಅಲ್ಲಿ ಕರ್ಮಸ್ಥಾನ, ಲಾಭಸ್ಥಾನದಿಂದ ಬರುವಂತಹ ಚಂದ್ರನು ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಮುನ್ನಡೆ ಕೊಡ್ತಾನೆ. ಆಕಸ್ಮಿಕ ಧನಲಾಭ ಯೋಗ ಇದೆ. ಹಿಂದೆ ನಷ್ಟ ಆಗಿದ್ದವರಿಗೆ ಈಗ ಲಾಭ ಆಗುತ್ತೆ. ವ್ಯಾಪಾರದಲ್ಲಿ ಉದ್ಯಮದಲ್ಲಿ ಅಭಿವೃದ್ಧಿ, ಶುಭ ಕಾರ್ಯಗಳ ಪ್ರಯತ್ನ, ಮದುವೆ ಮುಂಜಿ ಅಥವಾ ಗೃಹ ಪ್ರವೇಶ ಇನ್ನೇನು ಮಾಡಬೇಕು ಅಂದುಕೊಂಡಿದ್ರೆ ಅದಕ್ಕೆ ಈಗ ದಿನಾಂಕವನ್ನು ನೀವು ಗೊತ್ತು ಮಾಡುವಂಥದ್ದಾಗಲಿ, ಅದು ಅಂತಹ ಒಂದಕ್ಕೆ ಭೂಮಿಗೆ ಸಂಬಂಧಿಸಿದ ಕೆಲಸ ಕಾರ್ಯಗಳು ಜಯ ಆಗುವಂಥದ್ದು. ವಿದ್ಯಾರ್ಥಿಗಳಿಗೂ ಯುವಕರಿಗೂ ಶುಭವಿದೆ. ಅಂದುಕೊಂಡ ಕೆಲಸ ಕಾರ್ಯಗಳು ಕೈಗೂಡಲಿವೆ ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರರಲ್ಲಿ. ಹದಿನಾಲ್ಕು, ಹದಿನೈದು, ಹದಿನಾರು ಅಷ್ಟೇನು ಉತ್ತಮ ಇಲ್ಲ. ಮಾರ್ಚ್ ಹದಿನಾಲ್ಕು, ಹದಿನೈದು, ಹದಿನಾರು ನಿಮಗೆ ನಿರಂತರವಾಗಿ ನಷ್ಟಗಳಾಗುವಂಥದ್ದು, ವ್ಯಾಪಾರ ಉದ್ಯಮದಲ್ಲಿ ತೊಂದರೆಗಳು ಬರುವಂಥದ್ದು, ಅಂದುಕೊಂಡ ಕೆಲಸಗಳೆಲ್ಲ ಉಲ್ಟಾ ಹೊಡೆಯುವಂಥದ್ದು, ಅಥವಾ ಲಾಭ ಬರುತ್ತೆ ಅಂದುಕೊಂಡು ಹಾಕಿದ ಹಣ ಮತ್ತೆ ಅದು ನಷ್ಟವಾಗಿ ಪರಿವರ್ತನೆ ಆಗುವಂಥದ್ದು, ಅಥವಾ ಯಾರದೋ ಮಾತು ಕೇಳಿ ನೀವು ನಷ್ಟಕ್ಕೆ ಒಳಗಾಗುವ ಹಾಗೆ ಯಾವುದೇ ರೂಪದಲ್ಲಿ ನಿಮಗೆ ನಷ್ಟ ಆಗುವಂಥ ಸಾಧ್ಯತೆ. ಹಾಗಾಗಿ ಹಣಕಾಸಿನ ಒಪ್ಪಂದ, ನಷ್ಟ ಇದರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಬೇಕು. ಯಾವುದೇ ರೀತಿಯ ಒಂದು ಗಂಭೀರವಾದ ದೊಡ್ಡ ಮೊತ್ತದ ಸಾಲ ಕೊಡೋದು, ಸಾಲ ಪಡೆಯುವುದಷ್ಟು ಈ ಕಾಲದಲ್ಲಿ ಉತ್ತಮ ಅಲ್ಲ. ಜೊತೆಗೆ ಮಾನಸಿಕವಾಗಿ ಸ್ವಲ್ಪ ನೆಮ್ಮದಿ ಕಡಿಮೆ ಇರುವಂಥ ದಿನ ಹದಿನಾಲ್ಕು, ಹದಿನೈದು, ಹದಿನಾರು. ಆ ಬಳಿಕ ಹದಿನೇಳು, ಹದಿನೆಂಟು ನಿಮ್ಮ ಪಾಲಿಗೆ ಉತ್ತಮ ದಿನ. ಹದಿನೇಳು, ಹದಿನೆಂಟರಲ್ಲಿ ಮತ್ತೆ ನಿಮಗೆ ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ ಯೋಗ ಇದೆ. ವ್ಯಾಪಾರದಲ್ಲಿ, ಉದ್ಯಮದಲ್ಲಿ ಪ್ರಗತಿ ಇದೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಕೈಗೂಡಲಿವೆ ಹದಿನೇಳು, ಹದಿನೆಂಟರಲ್ಲಿ. ಇಪ್ಪ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ಅಷ್ಟೇನು ಉತ್ತಮ ಇಲ್ಲ. ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದರಲ್ಲಿ ಚಂದ್ರನ ಬಲದ ಕೊರತೆ ಇರುವ ಕಾರಣ ನೀವು ನಷ್ಟಕ್ಕೆ ಒಳಗಾಗುವಂಥದ್ದು, ಆರೋ ಅನಾರೋಗ್ಯಕ್ಕೆ ತುತ್ತಾಗುವಂಥದ್ದು, ಈಗಾಗಲೇ ಇದ್ದಂಥ ಅನಾರೋಗ್ಯ ಸಮಸ್ಯೆ ಮತ್ತೆ ಕಾಣಿಸುವಂಥದ್ದು, ಅಥವಾ ಇನ್ನು ಕೆಲವರಿಗೆ ಹೊಸದಾಗಿ ಏನಾದ್ರು ಅನಾರೋಗ್ಯ ಸಮಸ್ಯೆಗಳು ಕಾಣ್ಬೋದಾಗಿದೆ. ಹಾಗಾಗಿ ಹಣ ಮತ್ತು ಆರೋಗ್ಯದ ಎರಡರ ಬಗ್ಗೆ ಸಹ ಗಮನವನ್ನು ಗಮನಿಸಬೇಕು.
ಇಪ್ಪತ್ತೆರಡು ಇಪ್ಪತ್ತ್ಮೂರು ನಿಮ್ಮ ಪಾಲಿಗೆ ಉತ್ತಮ ದಿನ. ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗಲಿವೆ. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆಯಿದೆ. ದೀರ್ಘವಾದ ನಿಮಗೆ ಕಾಣುತ್ತಿದ್ದ ಯಾವುದೇ ಕನಸುಗಳು ಈಗ ನನಸಾಗ್ಬೋದು. ಇನ್ನು ಸರ್ಕಾರ ಮೂಲ, ಕೋರ್ಟ್ ಕಚೇರಿ ಮೂಲ ಆಗಬೇಕಾದ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಆಗಲಿವೆ. ಇನ್ನು ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಮೂರು ದಿನಗಳು ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರರಲ್ಲಿ ಅಲ್ಲಿ ಚತುರ್ಥದಲ್ಲಿರುವಂತಹ ಚಂದ್ರನಿಂದಾಗಿ ನಿಮಗೆ ಬಂಧುಗಳ ಜೊತೆ ಕಲಹ, ಮಿತ್ರರ ಜೊತೆ ಕಲಹ, ಅಥವಾ ಹಿಂದೆ ನಿಮ್ಮ ಯಾವ್ದಾದ್ರು ಸಂಚನ್ನು ಮಾಡಿದಂಥ ವ್ಯಕ್ತಿಗಳ ಮೂಲಕ ನಿಮಗೆ ಅಂತ ಇನ್ನಷ್ಟು ತೊಂದರೆಗಳಾಗುವಂಥದ್ದು, ಉದ್ಯೋಗ ಸ್ಥಳದಲ್ಲಿ ಸಾಗಿ ಗುಪ್ತ ಶತ್ರುಗಳ ಕಾಟ, ಈ ರೀತಿ ನಿಮಗೆ ಪ್ರಕಟ ರೂಪದಲ್ಲಿರ್ಬೋದು ಅಥವಾ ಗುಪ್ತ ರೂಪದಲ್ಲಿ ಇರ್ಬೋದು, ಅಂಥ ಒಂದು ಶಕ್ತಿ ಶತ್ರುಗಳ ಕಾಟಗಳಿಗೆ ಕಾಣುತ್ತೆ. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಸ್ವಲ್ಪ ಹಿನ್ನಡೆ ಆಗುವಂಥದ್ದು, ಹಣಕಾಸಿಗೆ ಸಂಬಂಧಪಟ್ಟ ವಿವಾದಗಳು, ತಂದೆ ತಾಯಿ ಮಧ್ಯೆ, ಬಂಧು ಬಾಂಧವರ ಜೊತೆಗೆ ವಾಗ್ವಾದ ಕಲಹ ಸಹ ಆಗುವಂಥದ್ದು. ಹಾಗಾಗಿ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರರಲ್ಲಿ ಸಂಯಮವನ್ನು ಕಾಪಾಡಿಕೊಳ್ಬೇಕು. ಯಾವುದೇ ಯಾವುದೇ ರೀತಿ ಆತುರ ನಿರ್ಧಾರಕ್ಕೆ ಇಳಿಯಬಾರದು. ಆ ಬಳಿಕ ಬರುವಂಥ ಇಪ್ಪತ್ತೇಳು, ಇಪ್ಪತ್ತೆಂಟು ಸಾಮಾನ್ಯ ದಿನ, ಹೆಚ್ಚಿನ ಬದಲಾವಣೆಗಳಿಲ್ಲ. ಇಪ್ಪತ್ತೇಳು, ಇಪ್ಪತ್ತೆಂಟರಲ್ಲಿ ನೀವು ವೈಯಕ್ತಿಕ ವಿಚಾರ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಗಮನಿಸಬೇಕು. ಮಾತಿನ ಬಗ್ಗೆ ಸ್ವಲ್ಪ ನಿಕ್ಕಬೇಕು. ಅದರ ಹೊರತು ಇತರ ವಿಚಾರಗಳ ಉತ್ತಮವಾದ ದಿನ ಆಗಿರುತ್ತೆ. ಇನ್ನು ಕೊನೆಯ ಮೂರು ದಿನಗಳು ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು ಮೂರು ದಿನಗಳು ಸಹ ನಿಮಗೆ ಉತ್ತಮವಾಗಿವೆ. ಮಾರ್ಚ್ ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದರಲ್ಲಿ ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ, ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗುವಂಥದ್ದು, ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆ, ಯಾಕೆಂದರೆ ದೀರ್ಘಕಾಲದ ನಿಮ್ಮ ಕನಸುಗಳು ಈಡೇರುವಂಥದ್ದು, ಉದ್ಯಮಿಗಳಿಗೆ ಉದ್ಯಮದಲ್ಲಿ ಪ್ರಗತಿ, ವ್ಯಾಪಾರಿಗಳಿಗೆ ಹೆಚ್ಚಿನ ಹಣದ ಮೊತ್ತ ಬರುವಂಥದ್ದು, ಈ ರೀತಿ ಅನೇಕ ರೀತಿಯ ಶುಭ ಪ್ರಯೋಜನಗಳನ್ನು ಈ ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದರಲ್ಲಿ ನಿರೀಕ್ಷೆ ಮಾಡುವುದು ಮಾರ್ಚ್ ತಿಂಗಳಲ್ಲಿ ತುಲಾರಾಶಿಯವರು. ಇವೆಲ್ಲವೂ ಚಂದ್ರನ ಚಲನೆಗೆ ಅನುಗುಣವಾಗಿ ಈ ಕ್ಷಿಪ್ರವಾಗಿ ಆಗುವಂಥ ಬದಲಾವಣೆಗಳಲ್ಲಿ ಯಾವ ದಿನಾಂಕಗಳು ಉತ್ತಮವಿದೆ, ಯಾವ ದಿನಾಂಕಗಳು ಅಷ್ಟು ಉತ್ತಮ ಇಲ್ಲ ಎಂಬುದನ್ನು ಈಗ ಸಂಕ್ಷಿಪ್ತವಾಗಿ ಹೇಳಿದ್ದಾಗಿದೆ. ಇನ್ನು ನಿಮಗೆ ಈ ತಿಂಗಳಲ್ಲಿ ನೀವು ಬಳಸುವಂಥ ಬಣ್ಣಗಳು ಯಾವುದಂದರೆ ನಿರಂತರವಾಗಿ ಬಳಸುವಂಥ ಬಣ್ಣ ಗ್ರೇ ಅಥವಾ ಬೂದು ಬಣ್ಣವನ್ನು ನೀವು ನಿರಂತರವಾಗಿ ಬಳಸ್ಬೋದು. ಯಾಕಂದರೆ ನಿಮಗೆ ತಿಂಗಳು ಪೂರ್ತಿ ನಿರಂತರವಾಗಿರುವಂಥದ್ದು ಕೇವಲ ರಾಹುವಿನ ಬೆಂಬಲ. ಹಾಗಾಗಿ ರಾಹುವಿಗೆ ಸಂಬಂಧಪಟ್ಟ ಗ್ರೇ ಅಥವಾ ಬೂದು ಬಣ್ಣ ಸಂಖ್ಯೆ ನಾಲ್ಕನ್ನು ನಿರಂತರವಾಗಿ ಬಳಸ್ಕೊಳ್ಳಿ. ಇನ್ನು ಆರೆಂಜ್ ಅಥವಾ ಕೇಸರಿ ಬಣ್ಣ ನಿಮಗೆ ರವಿಯ ಅನುಗ್ರಹದ ಕಾರಣವಾಗಿರುತ್ತೆ. ರವಿಯ ಅನುಗ್ರಹದಿಂದ ಆಗುವಂಥ ಪರಿಣಾಮ ನಿಮಗೆ ಈ ಹದಿನಾಲ್ಕರಿಂದ ಆರಂಭ ಆಗುತ್ತೆ, ಮಾರ್ಚ್ ಹದಿನಾಲ್ಕರಿಂದ ತಿಂಗಳ ಕೊನೆಯವರೆಗೆ. ಹಾಗಾಗಿ ಮಾರ್ಚ್ ಹದಿನಾಲ್ಕರಿಂದ ನೀವು ವಿಶೇಷವಾಗಿ ಆರೆಂಜ್ ಅಥವಾ ಕೇಸರಿ ಬಣ್ಣ ಸಂಖ್ಯೆ ಒಂದನ್ನು ಆವಾಗ ಬಳಸಿಕೊಳ್ಳುವಂಥದ್ದು. ಇನ್ನು ಗ್ರೀನ್ ಅಥವಾ ಹಸಿರು ಬಣ್ಣ ನಿಮಗೆ ವಿಶೇಷವಾಗಿ ಬುಧನ ಅನುಗ್ರಹ ಇರುವಂಥದ್ದು ಆರಂಭದ ತಿಂಗಳ ಆರಂಭದಿಂದ ತಿಂಗಳ ಹದಿನಾಲ್ಕರವರೆಗೆ. ಹಾಗಾಗಿ ಅಂಥ ಒಂದು ದಿನಗಳಲ್ಲಿ ವಿಶೇಷವಾಗಿ ಗ್ರೀನ್ ಅಥವಾ ಹಸಿರು ಬಣ್ಣವನ್ನು ಬಳಸಿ ಸಂಖ್ಯೆ ಐದನ್ನು ಬಳಸಿಕೊಳ್ಳುವಂಥದ್ದು. ಇನ್ನು ನೀವು ಆಗಲೇ ಚಂದ್ರನ ಬೆಂಬಲ ಇರುವಂಥ ಡೇಟ್ಗಳನ್ನು ಹೇಳಿದರೆ ಆ ಡೇಟ್ಗಳಲ್ಲಿ ಸ್ನೋ ಅಥವಾ ಹಿಮದ ಬಣ್ಣ ಸಂಖ್ಯೆ ಎರಡನ್ನು ಚಂದ್ರನ ಬೆಂಬಲ ಇರುವಂಥ ದಿನಗಳಲ್ಲಿ ಬಳಸ್ಕೊಳ್ಬೋದಾಗಿದೆ. ಇನ್ನು ನಿಮಗೆ ಇರತಕ್ಕಂಥ ಮಂಗಳ, ಗುರು, ಶುಕ್ರ, ಶನಿ, ರಾಹು, ಶನಿ ಕೇತುಗಳ ದೋಷ ನಿವಾರಣೆಗೆ ಏನು ಮಾಡುವಂದರೆ ವಿಶೇಷವಾಗಿ ನೀವು ಗಣೇಶನ ಪ್ರಾರ್ಥನೆ ಮಾಡ್ಬೋದು, ದೇವತೆ ಅಮ್ಮನವರು ಪ್ರಾರ್ಥನೆ ಮಾಡ್ಬೋದು, ದುರ್ಗಾದೇವಿ ಸ್ತೋತ್ರ ಓದ್ಬೋದು, ಲಲಿತಾ ಸಹಸ್ರನಾಮಗಳನ್ನು ಪಠನೆ ಮಾಡ್ಬೋದು. ಅದೇ ರೀತಿ ಈ ಒಂದು ಶಿವ ಮತ್ತು ಹನುಮಾನ್ ಭಕ್ತಿ ಸಹ ಮಾಡ್ಬೋದಾಗಿದೆ. ಶಿವ ಹನುಮಾನ್ ಭಕ್ತಿ ಮಾಡೋದ್ರಿಂದ ನಿಮಗೆ ಇರತಕ್ಕಂಥ ದೋಷಗಳು ನಿವಾರಣೆ ಆಗುತ್ತೆ. ಹಾಗೆಯೇ ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾಪರಿಹಾರ ಸ್ತೋತ್ರ, ಲಕ್ಷ್ಮೀ ಹೃದಯ ಸ್ತೋತ್ರ, ವೆಂಕಟೇಶ್ವರ ಸುಪ್ರಭಾತ, ವೆಂಕಟೇಶ್ವರ ಸಂಬಂಧಪಟ್ಟ ಸ್ತೋತ್ರ, ಅದು ವಿಷ್ಣುವಿನ ಸಹಸ್ರನಾಮ, ಈ ರೀತಿ ಮಹಾಲಕ್ಷ್ಮೀ ತಾಯಿ ಹಾಗೂ ವಿಷ್ಣುವಿನ ಸಂಬಂಧಪಟ್ಟ ಯಾವುದೇ ಭಕ್ತಿಗಳನ್ನು ಮಾಡೋದ್ರಿಂದ ನವಗ್ರಹಗಳ ಒಂದು ಆರಾಧನೆ ಮಾಡಿದ್ರೆ ನಿಮಗೆ ಇರತಕ್ಕಂಥ ದೋಷಗಳು ನಿವಾರಣೆ ಆಗುತ್ತೆ. ಅವರು ಆತಂಕ ಪಡಬೇಕಾಗಿಲ್ಲ. ತುಲಾರಾಶಿಯವರಿಗೆ ಈ ಮಾರ್ಚ್ ತಿಂಗಳಲ್ಲಿ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ಈ ವಾಹಿನಿಯನ್ನು ನಿರಂತರ ಪ್ರೋತ್ಸಾಹಿಸೋದಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾಂ ಸನ್ಮಂಗಳಾನಿ ಭವಂತು.